ಮಾಡ್ರಿಂದ ನಾಗಮ್ಮನ ನಾಯಿನ ಮಾಡ್ಕೊಂಡು ಹೋಗ್ತಾರ. ಅದ್ರಂಗ ನಿನ್ನೇನಾರ
ಅಲ್ಲ, ನಿನ್ನ ಮಾತು ಕೇಳಿದ್ರ ಯಾಕ ಭಯ ಆಗ್ತದೆ? ಇದಕ್ಕೆ ನೀನೇ ಏನಾರ ಒಂದು ಉಪಾಯ ಹುಡ್ಕೊಡ.
ಉಪಾಯ ಗಿಪಾಯ ಏನಿಲ್ಲ. ಅವ ನಿನಗೇನಾರ ಅಪಾಯ ಮಾಡಕ್ಕಿನ ಮೊದಲ ನೀನು ಬೇರೆ ಯಾರಂತರ ಮದುವೆ ಆಗು, ಇಲ್ಲಂದ್ರ ಗ್ಯಾರಂಟಿ ನಿನ್ನ ಕೊಳ್ಳಿಗೆ.
ಅಲ್ಲ, ಇದೇನೋ ಪಜಿತಿ ಬಂತಲ್ಲ ಅಂತ ನೀ ಏನ್ ಮಾಡೋಕ್ ಇದಕ್ಕೆ ನೀನೇ ಏನ್ ಪಾರ್ ಮಾಡ್ಬಿಡು ಅಂತ.
ಹೇಳಿದ್ನಲ್ಲ ಪಾರ ಪ್ಲಾನು, ಜಲ್ದಿ ಒಂದು ಗಂಡು ಹುಡುಕಿ ಮದುವೆ ಆಗಿಬಿಡು. ಆಗ ತಿರುಪತಿ ತಿರುಗಿ ನಿನ್ನ ನೋಡೋದಿಲ್ಲ ಸರ್.
ಅಲ್ಲ, ಇದ್ದಕ್ಕಿದ್ದಂಗ ಮದ್ವೆ ಅಂದ್ರ ಗಂಡುಗಳು ಯಾಕೆ ಸಿಗ್ತಾವ ಅಂತೀನಿ. ಇದೇನೋ ಪಜಿತಿ ಬಂತಲ್ಲ ಅಂತ ಅದ್ರಾಗ ನಮ್ಮಪ್ಪ ಅವನಿಗೆ ಕಟ್ಟಬೇಕಂತಾನ.
ಇಷ್ಟು ಯಾಕೆ ಅಷ್ಟೊಂದು ಚಿಂತೆ ಮಾಡ್ತಿ? ನೀನು ಮನಸ್ಸು ಮಾಡಿದ ಅವರಿಬ್ರು ಯಾಕ ಇನ್ನ ಇಬ್ಬರಿಗೆ ಬಹಳ ಸೊಳ ಕೈ ಕೊಡ್ಬೋದು.
ನೋಡು, ಅದೆಷ್ಟ ತ್ರಾಸರ ಚಿಂತಿಲ್ಲ, ಒಟ್ಟ ಅವ್ರಿಗೆ ಕೈ ಕೊಡ್ಬೇಕು ನೋಡು.
ಜಾಸ್ತಿ ತ್ರಾಸ ತಗೋಕ್ ಹೋಗ್ಬೇಡ. ಇವತ್ತು ನಾಳೆ ಒಂದು ಒಳ್ಳೆ ಹುಡುಗನ ಸ್ವತಃ ನಾನೇ ಅವರಪ್ಪಗ ಅವರಮ್ಮಗೆ ಹೇಳಿ ಆ ಹುಡುಗನ ಒಪ್ಸಿ ಅವನ ಕಡೆಯಿಂದ ಹಾರ ಹಾಕ್ತೀನಿ.
ಅದೇನ ಕರೆ, ಆದ್ರ ಅವ್ನು ನನ್ನ ಮದುವೆ ಆಗಕ್ ಒಪ್ಕೋಬೇಕಲ್ಲ ಅಂತೀನಿ.
ಅದ್ರ ಕಾಜಿನಿಗೆ ಯಾಕ? ನೀನು ಹುಡುಗನಿಂದ ಹುಡುಕು, ನಾನೆಲ್ಲ ಸುದ್ದಿ ಮಾಡ್ತೀನಿ ನಿನ್ನ ಬದುಕು.
ಮತ್ತ ಅಷ್ಟ್ರಾಗ ಅವನು ಕುಂಟ ಏನಾರ ಮಾಡಿಸ್ಕೊಂಡ್ ಬಂದ್ರೆ ಹೆಂಗ ಅಂತ.
ಮತ್ ನಿನಗೆ ಆಲೋಚನೆ ಮಾಡ್ಕೊಂತ ಕುಂತ್ರ ಅವ ಗ್ಯಾರಂಟಿ ಏನಾರ ಮಾಡೇ ಮಾಡ್ತಾನೆ. ನೋಡತಿ, ನಿನಗೆಂತ ಪರಿಸ್ಥಿತಿ ಬಂದ ಅಂದ ಮೇಲೆ ನಾನ್ಯಾಕೆ ನಿನ್ನ ಮದುವೆ ಆಗ್ಬಾರ್ದು ಅಂತೀನಿ.
ಏನ ನೀನು ನನ್ನ
ಏ ಮತ್ ನೀವು ಹೋಗ್ತೇನೆ ನೋಡ ಹಂಗಿದ್ದೀನಿ. ನೀನು ಹ್ಞೂ ಅಂದ್ರೆ ನಾನೇ ಹಾಕಿನಿ ಯಜಮಾನ.
ಈ ಮಾತು ನಿಜ ಏನು ಅಂತ.
ಹಾಕ್ಲನ್ ಈಗಿಂದ ಡ್ಯೂಟಿ ರಜನ, ಪುಣ್ಯ ಬೇಕು ನಿನ್ ಜೊತೆ ಮಾಡಕ್ ಮಜನ.
ಹಾಕು ನನ್ನ ಮೇಲೆ ಕೈ ಕೊಡ್ತೀನಿ, ಆ ಕುಂಟಗೆ ನನ್ನ ಕೈ.
ನಡಿ ಹಂಗ ತೋರಿಸ್ತೀನಿ ಸರಕದ.
ನೀ ದಾರಿಲಿ ಬರುವಾಗ ನನ್ನ ಮನಸ್ಸನ್ನು ಸೆಳೆದಾಗ, ನೀ ಕೈ ಹಿಡಿದು ಎಳೆದಾಗ, ಓ ದಾರಿಲಿ ಬರುವಾಗ ಮನಸ್ಸನ್ನು ಸೆಳೆದಾಗ, ಕೈ ಹಿಡಿದು ಎಳೆದಾಗ, ನನ್ನ ಮೈಯೆಲ್ಲ ಏಕೋ ಜುಮ್ಮೆಂದಿತು, ನನ್ನ ಮೈಯೆಲ್ಲ ಏಕೋ ಜುಮ್ಮೆಂದಿತು.
ಕಣ್ಣಲ್ಲಿ ನೀ ಕೊಲ್ಲಬೇಡ, ಮನದಲ್ಲೇ ನೀ ಜರಿಯಬೇಡ. ಕಣ್ಣಲ್ಲಿ ನೀ ಕೊಲ್ಲಬೇಡ, ಮನದಲ್ಲೇ ನೀ ಜರಿಯಬೇಡ. ನಿನ್ನ ಜೊತೆ ಎಂದೆಂದು ಬಾಳುವೆನು ನಾನು. ದಾರಿಲಿ ಬರುವಾಗ ನನ್ನ ಮನಸ್ಸನ್ನು ಸೆಳೆದಾಗ, ನೀ ಕೈ ಹಿಡಿದು ಎಳೆದಾಗ, ಓ ದಾರಿಲಿ ಬರುವಾಗ ಮನಸ್ಸನ್ನು ಸೆಳೆದಾಗ, ಕೈ ಹಿಡಿದು ಎಳೆದಾಗ, ನನ್ನ ಮೈಯೆಲ್ಲ ಏಕೋ ಜಿಂಬೆಂದಿತು, ನನ್ನ ಮೈಯೆಲ್ಲ ಏಕೋ ಜಿಂಬೆಂದಿತು. ಕಣ್ಣಲ್ಲಿ ನೀ ಕೊಲ್ಲಬೇಡ, ಮನದಲ್ಲೇ ನೀ ಜರಿಯಬೇಡ. ಆ ಕಣ್ಣಲ್ಲಿ ನೀ ಕೊಲ್ಲಬೇಡ, ಮನದಲ್ಲೇ ನೀ ಜರಿಯಬೇಡ. ನಿನ್ನ ಜೊತೆ ಎಂದೆಂದು ಬಾಳುವೆನು ನಾನು. ನೀನು ಬರುವಾಗ, ಮೈ ಮರೆತು ಕುಣಿವಾಗ, ಏ ಮೂಡುವುದು ಅನುರಾಗ. ಓ ಜೊತೆ ನೀನು ಇರುವಾಗ, ಮೈ ಮರೆತು ಕುಣಿವಾಗ, ಮೂಡುವುದು ಅರಿವು.
ನಮ್ಮ ಅಣ್ಣನ ಹತ್ತಿರ ನಮ್ಮ ಮದುವೆ ವಿಷಯವಾಗಿ ಪ್ರಸ್ತಾಪ ಮಾಡಲು ಹೋಗಿದ್ದಾಳೆ. ದುಡುಕು ಸ್ವಭಾವದ ನಮ್ಮ ಅಣ್ಣನಿಗೆ ದುರ್ಬುದ್ಧಿಯನ್ನು ಕೊಡದಂತೆ ನಮ್ಮಿಬ್ಬರ ಮದುವೆಗೆ ಒಪ್ಪುವಂತೆ ಮಾಡೋ ತಂದೆ.
ಇದ್ದೀರಲ್ಲ, ಏನ್ ವಿಶೇಷ?
ಶ್ರುತಿ, ನಾನು ದೇವಸ್ಥಾನಕ್ಕೆ ಬರಬಾರ್ದಾಗಿತ್ತೇನು?
ಛೇ ಛೇ, ಹಾಗೇನಿಲ್ಲ ಅಲ್ಲಲ್ಲ.
ಶ್ರುತಿ, ನನಗೊಂದು ಅನುಮಾನ.
ಏನ್ ರಾಜ ಅದು?
ದೇವರ ಮೇಲೆ ಭಕ್ತಿ ನಿಷ್ಠೆ ಇಲ್ಲದವರು ದೇವಸ್ಥಾನಕ್ಕೆ ಬರಬಾರ್ದಂತ ಏನಾದರೂ ಇದೆಯಾ?
ಹಾಗಂತ ನಾನು ಹೇಳಿಲ್ಲ. ದೇವಸ್ಥಾನದಲ್ಲಿ ನಾನ್ ನಿಮ್ಮನ್ನ ನೋಡ್ತಾ ಇರೋದು ಇವತ್ತೇ ಮೊದಲು ತಾನೆ, ಅದಕ್ಕಾಗಿ ಕೇಳಿದೆ ಅಷ್ಟೇ.
ಶ್ರುತಿ, ದೇವರು ತನ್ನ ಆಭರಣವನ್ನು ತಾನೇ ರಕ್ಷಿಸಿಕೊಳ್ಳ ದುರ್ಬಲನಾದರೆ ಇನ್ನು ಭಕ್ತರನ್ನು ಹೇಗೆ ರಕ್ಷಿಸುತ್ತಾನೆ?
ಜಗದ ಆಭರಣವೇ ಆತನ ಸೊತ್ತಾಗಿರುವಾಗ ತನ್ನ ಮೈ ಮೇಲಿನ ಆಭರಣ ತಾನು ಕಾಪಾಡಿಕೊಳ್ಳೋದ್ರಲ್ಲಿ ಏನ್ ಅರ್ಥವಿದೆ? ಆ ನೋಡಿ, ನನ್ ಟೈಮ್ ಆಯ್ತು. ಇನ್ನೊಂದ್ಸಲ ಸಿಕ್ಕಾಗ ಈ ವಿಷಯದ ಬಗ್ಗೆ ವಿಚಾರ ಮಾಡೋಣ. ನಾ ಏನ್ ಬರ್ತೀನಿ, ಬಾಯ್.
ಶ್ರುತಿ, ನಿಲ್ಲು. ಏಕಿಷ್ಟೊಂದು ಅವಸರ? ನಿನ್ನ ಅವಸರದ ಓಟ ನಾ ಬಲ್ಲೆ. ಏಕೆ ಈ ಭಗವಂತನ ದರ್ಶನವನ್ನು ಪುಣ್ಯದ ಪಲಾಯನಗೊಳಿಸುವೆಯಾ?
ಏನ್ ಹೇಳ್ತಾ ಇದ್ದೀರಾ ದೇವರಾಜ್? ನನ್ನನ್ನೇ ತಡೆದ್ ನಿಲ್ಸಿದ್ರೆ?
ಶ್ರುತಿ, ಈಗ ತಾನೇ ದೇವರ ನೋಟವನ್ನು ಕಂಡ ಕಂಗಳಿಗೆ ದಿಢೀರನೆ ದಿಕ್ಕು ತಪ್ಪಿ ದುಮ್ಮಾನನ ಕಾನನವನ್ನು ಸೇರಬಹುದು ಎಂಬ ದೃಷ್ಟಿಯಿಂದ ನಿಮ್ಮನ್ನು ತಡಿಬೇಕಾಯಿತು.
ದೇವರಾಜ್, ನೀವೇನ್ ಮಾತನಾಡ್ತಾ ಇದ್ದೀರಾ, ಏನ್ ಹೇಳ್ತಾ ಇದ್ದೀರಾ, ನಂಗೊಂದು ಅರ್ಥವಾಗ್ತಾ ಇಲ್ಲ.
ಶ್ರುತಿ, ನಿಜ ಹೇಳಬೇಕಂದ್ರೆ ನಾನು ಇಲ್ಲಿಗೆ ಬಂದದ್ದು ದೇವರ ದರ್ಶನಕ್ಕಾಗಿ ಅಲ್ಲ, ನಿನ್ನನ್ನು ಏಕಾಂತವಾಗಿ ಸಂಧಿಸುವುದಕ್ಕಾಗಿ.
ಏಕೆ?
ಬೆಳ್ಳಗಿರುವುದನ್ನೆಲ್ಲ ಹಾಲೆಂದು ತಿಳಿದು ನಿಮ್ಮ ಮುಗ್ಧ ಮನಸ್ಸು ಮೋಸ ಹೋಗ್ತಿದೆ. ಅದಕ್ಕಾಗಿ ಸೂಕ್ತ ಸಲಹೆಯನ್ನು ಹೇಳಲು ಬಂದಿದ್ದೇನೆ. ನೀವು ಅದನ್ನು ಸಹನೆಯಿಂದ ಸದುಪಯೋಗ ಪಡಿಸಿಕೊಂಡ್ರೆ ಮಾತ್ರ ನಿಲ್ಲಿಸುತ್ತೇನೆ.
ಯಾವ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೀರಾ? ನನಗೊಂದು ಅರ್ಥ ಆಗ್ತಾ ಇಲ್ಲ.
ಶ್ರುತಿ, ಪ್ರಶಾಂತವಾದ ನೊರೆ ತೊರೆವಿನ ಸುಳಿವಿನ ಪ್ರಾಯದತ್ತ ಸಾಗುತ್ತಿದೆಯೇ ನಿಮ್ಮ ಅಂಧನಿಷ್ಠೆಯ ಪಯಣ.
ಅರ್ಥವಾಗ್ಲಿಲ್ಲ ನಿಮ್ ಮಾತಿನ ಪ್ರಕರಣ.
<laughs> ಆ ಶಕ್ತಿ ನಿಮಗಿದ್ದರೆ ನಿಮ್ಮ ಕರ್ಣಗಳು ಕಿವುಡಾಗುತ್ತಿರಲ್ಲ, ನಿಮ್ಮ ಕಣ್ಣುಗಳು ಕುರುಡಾಗುತ್ತಿರಲ್ಲ. ನೋಡ ಶ್ರುತಿ, ತಾರುಣ್ಯದಲ್ಲಿ ತಪ್ಪು ದಾರಿ ಬಲು ಆಕರ್ಷಣೀಯವಾಗಿ ಕಾಣುವುದು ಸಹಜ. ಅದರಿಂದ ಆಗುವ ಕ್ರಮೇಣ ಅದರಿಂದ ಆಗುವ ಅನಾಹುತಗಳನ್ನು ಎದುರಿಸುವುದು ಬಲು ಕಠಿಣ. ಶ್ರುತಿ, ನಾನು ಮತ್ತು ನೀನು ಬಾಲ್ಯದಿಂದಲೂ ಸ್ನೇಹಿತರಾಗಿ ಬೆಳೆದದ್ದು ಕರೆಕ್ಟ್. ಆದರೆ ನನ್ನ ಆತ್ಮೀಯ ಸ್ನೇಹಿತನ ಸೋದರಿ ಎಂಬ ಒಂದು ಅಭಿಮಾನದಿಂದ ಅನ್ಯಾಯವಾಗಿ ಒಂದು ಆಪತ್ತಿಗೆ ತುತ್ತಾಗೋದಕ್ಕಿಂತ ಮುಂಚೆ ಒಂದು ವಿಷಯ ಹೇಳಲು ಬಂದಿದ್ದೇನೆ. ನೀವು ಅದನ್ನು ನಮ್ಮ ಮೇಲೆ ವಿಶ್ವಾಸವಿದ್ದರೆ ಮಾತ್ರ ಹೇಳುತ್ತೇನೆ.
ನೋಡಿ ದೇವರಾಜ್, ಅದೇನಂತ ಹೇಳಿ. ನಿಮ್ ಮೇಲೆ ನನಗೆ ವಿಶ್ವಾಸವಿದೆ, ಅಪಾರ ನಂಬಿಕೆನೂ ಇದೆ. ಅದೇನಂತ ಹೇಳಿ.
ಶ್ರುತಿ, ತಾಳ್ಮೆ ಕಳೆದುಕೊಂಡು ವಿಷಯವನ್ನು ಹೊರಹಾಕ್ಬಿಟ್ರೆ ಸಂಕೇತ್ ಮತ್ತು ದೇವರಾಜನ ಸ್ನೇಹಿತ್ವದ ಕೋಟೆ ಶಿಥಿಲಿತವಾಗಬಹುದು ಎಂಬ ಹೆದರಿಕೆ. ಅದಕ್ಕಾಗಿ ಈ ವಿಷಯವನ್ನು ಯಾರ ಮುಂದೆ ಹೇಳುವುದಿಲ್ಲ ಒಂದು ವಚನ ಕೊಡಬೇಕು.
ಹೆತ್ತ ರಾಣಿಯಾಗಿಯೂ ನಾನು ಯಾರ ಮುಂದೆ ಹೇಳೋದಿಲ್ಲ. ಏಕೆ ನಿಮ್ಗಿನ್ನೂ ನನ್ನ ಮೇಲೆ ಸಂದೇಹವೇ? ಅದೇನಂತ ಹೇಳಿ.
ಶ್ರುತಿ, ಸಂದೇಹಕ್ಕಾಸ್ಪದವಿಲ್ಲದ ಒಬ್ಬ ಆತ್ಮೀಯ ಸ್ನೇಹಿತನ ನಡತೆಯಲ್ಲಿ ನಿನ್ನೆ ಕಂಡ ಒಂದು ವಿಚಿತ್ರ ದೃಶ್ಯ ನನ್ನ ಆತ್ಮ ಸಾಕ್ಷಿಯನ್ನೇ ಅಲ್ಲಕೊಲ್ಲ ಮಾಡಿತು. ವರ ಪ್ರಪಂಚಕ್ಕೆ ವಂಚಿಸುವ ಮೋಸದ ವೇಷದಲ್ಲಿ ನಿನ್ನೆ ಕಂಡ ಒಂದು ವಿಚಿತ್ರ ದೃಶ್ಯ ನನ್ನ ಕಣ್ಣುಗಳು ತಮ್ಮನ್ನು ತಾವೇ ನಂಬಲಿಲ್ಲ.
ನೋಡಿ, ನೀವು ಸುತ್ತು ಬಳಸಿ ಮಾತನಾಡಿ ನನ್ನ ಆತುರತೆಯನ್ನು ಕೆರಳಿಸ್ಬೇಡಿ. ಅದೇನಂತ ನೇರವಾಗಿ ಹೇಳಿ.
ಶ್ರುತಿ, ಭಾರವಾದ ವಿಷಯವನ್ನು ನೇರವಾಗಿ ಹೊರಹಾಕಿಬಿಟ್ರೆ ಅದರ ನಿಜ ರೂಪವೇ ಕಳೆದುಕೊಳ್ಳಬಹುದು. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಕೆಲವು ಪ್ರಶ್ನೆಗಳನ್ನು ಕೇಳಿ ಸತ್ಯವೇನಂತ ಹೇಳುತ್ತೇನೆ.
ದೇವರಾಜ್, ಯಾಕೆ ಈ ರೀತಿ ಮಾತನಾಡಿ ನನ್ ತಲೆ ಕೆಡಿಸ್ತಾ ಇದ್ದೀರಾ? ನೋಡಿ, ನೀವೇನ್ ಹೇಳ್ಬೇಕಂತಿದ್ದೀರಾ ಅದನ್ನ ನೇರವಾಗಿ ಹೇಳಿ.
ಶ್ರುತಿ, ಸಂಕೇತನಿಗೂ ನಿನಗೂ ಇರುವ ಸಂಬಂಧ
ನಿಮಗ್ ಗೊತ್ತಿಲ್ವೇ ನಮ್ಮ ಪ್ರೀತಿಯ ಬಂಧ?
<laughs> ಗೊತ್ತು, ಚೆನ್ನಾಗಿ ಗೊತ್ತು. ಶ್ರೀಮತಿ ಜ್ಯೋತಿದೇವಿಯವರಿಗೂ ಸಂಕೇತನಿಗಿರುವ ಸಂಬಂಧ?
ತಾಯಿ ಮಗುವಿಗೆ ನೀಡುವ ಮಾತೃ ವಾತ್ಸಲ್ಯ, ಮಗನು ಮಾತೆಗೆ ನೀಡುವ ಗೌರವದ ಮೌಲ್ಯ, ಇವೆರಡು ಆ ಭವ್ಯ ಮಂದಿರದಲ್ಲಿ ನಿತ್ಯ ಕಾಣುವ ಸತ್ಯ ಚಿತ್ರ. ಅಂದಹಾಗೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ದೇವರಾಜ್?
ಇನ್ನೊಂದು ನನ್ನ ಕೊನೆಯ ಪ್ರಶ್ನೆಯೊಂದಿಗೆ ನಿಮಗೆ ಅರ್ಥವಾಗುತ್ತದೆ ತಾಳು. ಶ್ರೀಮತಿ ಜ್ಯೋತಿದೇವಿಯವರು ಐದು ವರ್ಷದ ಹಿಂದೆ ಮರು ಮದುವೆಗೆ ಮನಸ್ಸು ಮಾಡಿದವರು, ಇನ್ನು ಮದುವೆ ಆಗದಿದ್ದ ಕಾರಣ?
ಜ್ಯೋತಿ ದೇವಿಯವರು ಪುನರ್ವಿವಾಹಕ್ಕೆ ಮನಸ್ಸು ಮಾಡಿದ್ದಾರೆ.
ಅನುಮಾನವಿದ್ದರೆ ಅವರನ್ನೇ ಕೇಳಿ ತಿಳಿದುಕೊಳ್ಳಿ.
ಅವರು ಇನ್ನು ಯಾಕೆ ಮದ್ವೆ ಆಗ್ಲಿಲ್ಲ?
ಈ ಉತ್ತರವನ್ನು ಅವರ ಸತ್ಯದಲ್ಲಿ ಹುಡುಕಾಡು, ಖಂಡಿತ ಸಿಗುತ್ತದೆ.
ಅದೇನಂತ ನೀವ್ ಹೇಳಿ. ಅವರು ಮರು ಮದುವೆಗೆ ಮನಸ್ಸು ಮಾಡಿದ್ದು ಅದು ನಿಮ್ಮಿಂದ ಇನ್ನೂ ಗೊತ್ತಾಯ್ತು. ಅದೇನಂತ ನೇರವಾಗಿ ಹೇಳಿ.
<laughs> ಜಾಣರ ಗುಣಗಳು ಸಾಮಾನ್ಯರ ಕಣ್ಣಿಗೆ ಸಿಗದಂತೂ ಸಾಧ್ಯ ಶ್ರುತಿ. ಇದನ್ನೆಲ್ಲ ಸಂಕೇತವನ್ನು ಪ್ರೀತಿಸುವ ಮುಂಚೆ ವಿಚಾರ ಮಾಡಬೇಕಾಗಿತ್ತು. ಇನ್ನು ಮಾಸದೆ ಮಾಗಿ ನಿಂತ ಮೋಕ ಸಿರಿ ಬಯಕೆ ಹೊತ್ತು ಬೇರೊಬ್ಬನ ಯುವಕನ ಪರಸ್ಪರ ಒಡನಾಟ ಚೇಷ್ಟೆಗಳು ಸೂಕ್ತವಾಗಲು ಸಾಧ್ಯವೇ ಶ್ರುತಿ?
ಸಾಧ್ಯವಿಲ್ಲ. ಜೀವಕ್ಕೆ ಜೀವ ಆಗಿರೋ ನನ್ನ ಸಂಕೇತದ ಮೇಲೆ ನನ್ಗೆ ಸಂಪೂರ್ಣವಾದ ವಿಶ್ವಾಸವಿದೆ. ತಾಯಿ ಮಕ್ಕಳಂತಿರುವ ಅವರ ಬಾಂಧವ್ಯದಲ್ಲಿ ಇಂಥ ಹೊಲಸು ಕಾರ್ಯಗಳಿಗೆ ಆಸ್ಪದವಿಲ್ಲ. ನೋಡಿ, ಸಂಕೇತ್ ನನ್ನ ಬಾಳಿನ ಬೆಳಕು, ಅವರ ಹೃದಯದಲ್ಲಿ ಸಿಗದೆ ಅಧರ್ಮದ ಒಂದು ತುಣುಕು.
<laughs> ಪ್ರೀತಿ ಅಮಲಿನಲ್ಲಿ ಮುಳುಗಿದ ನಿನಗೆ ಕಾಣದವರ ಉಳುಕು, ಅದನ್ನು ಮರೆಮಾತಲು ಸಂಕೇತನಿಗೊಂದು ಮುಕ್ತ ಹೆಣ್ಣು ಬೇಕು. ಬುದ್ಧಿವಂತಿಕೆಯಿಂದ ನಿನ್ನನ್ನು ಆಯ್ಕೆ ಮಾಡಿ ನೀಡಲಿದ್ದಾರೆ ಹಾಳು ಮನ ಮಂದಿರದಲ್ಲಿ. ಬಾಳು ಬದುಕು ನೋಡ ಶ್ರುತಿ, ನಿನಗಿಂತಲೂ ಹೆಚ್ಚು ಸಂಕೇತದ ಮೇಲೆ ವಿಶ್ವಾಸವಿತ್ತು. ಅವರಿರುವ ನೈತಿಕ ಸಂಬಂಧ ಎಷ್ಟು ಸಾರಿ ಕಣ್ಣಾರೆ ಕಂಡರೂ ಸಹ ಅದನ್ನು ನಾನು ನಂಬಲಿಕ್ಕಿಲ್ಲ. ಈಗ ಸ್ವತಃ ನಾನೇ ಅವರಿರುವರ ಪ್ರೇಮದಾಟ ಕಣ್ಣಾರೆ ನೋಡಿ ಸುಮ್ಮನೆ ದಿಗ್ಭ್ರಮೆಗೊಂಡು ನಿನ್ನನ್ನು ಕದರಿಬೇಕಾಯ್ತು.
ನಿಜ ಶ್ರುತಿ, ನಿಜ. ಅವರಿರುವರ ನಡೆನುಡಿಗಳು, ರೀತಿ ನೀತಿಗಳು ಅನ್ಯರಿಗೆ ಮಾದರಿಯಾಗಿ ಕಂಡರೂ ಅವರ ಅಂತರಂಗದಲ್ಲಿ ಹರಿತವಾದ ವಂಚನೆಯ ಚೂರಿಗಳಾಗಿವೆ.
ಈ ನಿಮ್ಮ ಮಾತು ಸತ್ಯವೇ?
ಅನುಮಾನವಿದ್ದರೆ ಬಾ ನನ್ನ ಜೊತೆ, ಅವರೀರುವರ ಪ್ರೇಮದಾಟ ನೀನೇ ಕಣ್ಣಾರೆ ನೋಡಿವೆ.
ಬೇಡ ದೇವರಾಜ್, ಬೇಡ. ಆ ಪಾಪಿಗಳ ಕೂಟ ನೋಡಿ ನಾನೇ ನರಕಕ್ಕೋಲಿ. ಸಂಕೇತ್, ನೀನ್ ಈ ರೀತಿ ಮೋಸ ಮಾಡ್ತೀಯ ಅಂತ ನಾನ್ ಕನಸ್ ಮನಸ್ಸಿನಲ್ಲೂ ಎಣಿಸಿರ್ಲಿಲ್ಲ. ಥೂ, ಸ್ವತಃ ಮೈದನೊಂದಿಗೆ ಸಂಬಂಧ ಇಟ್ಕೊಂಡ ಆ ದುರಾಚರಿಗೆ ಇಡೀ ಜನರಿಂದಾನೇ ಛೀ ಮಾರಿ ಹಾಕ್ಸ್ಬೇಕು.
ಶ್ರುತಿ, ಅವರವರ ಸಾಹಿತ್ಯ ಸುಖಕ್ಕೆ ಯಾರೇನು ಮಾಡಲು ಸಾಧ್ಯ? ಅವರೀರುವರ ಬಗ್ಗೆ ನೀ ಸ್ವಲ್ಪ ಜಾಗೃತರಾಗಿರು. ಏಕೆಂದ್ರೆ ನಾಳೆ ನೀ ಸಂಕೇತನ ಜೊತೆ.
ಛೀ, ಇರುಳ ಕಂಡ ಬಾವಿಯಲ್ಲಿ ಹಗಲು ಬೀಳಲು ನಾನೇನು ಮೂರ್ಖಳಲ್ಲ. ಅವನೊಂದಿಗೆ ಮದುವೆ ಆಗೋದ್ಕಿಂತ ಹೀಗೆ ಇರೋದು ಸಾವಿರ ಪಾಲ್ ಮೇಲು.
ತಪ್ಪು ಶ್ರುತಿ, ತಪ್ಪು. ನೀ ತುಂಬಾ ದುಡುಕ್ತಾ ಇದ್ದೀಯ. ಈ ರೀತಿ ನೀನು ಮನಸ್ಸು ಬದಲಾಯಿಸುವ ಬದಲು ಏನಾದ್ರೂ ಒಂದು ಉಪಾಯದಿಂದ ಶ್ರೀಮತಿ ಜ್ಯೋತಿ ದೇವಿಯವರ ಮೋಹಪಾಶದಿಂದ ಸಂಕೇತನನ್ನು ಹೊರಗೆಳೆದುಕೊಳ್ಳೋದು ಒಳ್ಳೆಯದಂತ ನನ್ನ ಭಾವನೆ.
ನಾನೇಕೆ ಆ ಕೆಲಸ ಮಾಡ್ಲಿ? ನಾನೇನು ಕುಂಟಿಯೋ ಅಥವಾ ಕುರುಡಿಯೋ?
ಛೇ ಛೇ, ಹಾಗಂತ ಹೇಳ ಶ್ರುತಿ, ನೀವೀರುವರು ಪ್ರೀತಿಸುದು ಇಡೀ ಊರ್ ಜನಕ್ಕೆಲ್ಲ ಗೊತ್ತಾಗಿದೆ. ನಾಳೆ ಏನಾದ್ರೂ
ದೇವರಾಜ್, ನನ್ನ ಮದುವೆ ಆಗಲು ಯಾರು ಮುಂದೆ ಬರೋದಿಲ್ಲ ಅಂತ ತಾನೇ ನಿಮ್ಮ ವಿಚಾರ. ನೋಡಿ, ನನ್ನ ಮದುವೆ ಮಾಡ್ಕೊಳ್ಳಲು ಯಾರು ಮುಂದೆ ಬರ್ಲಿಲ್ಲ ಅಂದ್ರೆ ಅಷ್ಟೇ, ಆ ಸಂಕೇತನ ಮಾತ್ರ ನಾನು ಮದುವೆ ಆಗಲ್ಲ.
ನೀನು
ಪ್ಲೀಸ್ ದಯವಿಟ್ಟು ಆ ವಿಷಯ ಮಾತ್ರ ಎತ್ಬೇಡಿ. ಕಲುಷಿತ ಪ್ರೇಮದಿಂದ ನಶಿಸಿ ಹೋಗ್ತಿರೋ ನನ್ನ ಆಶಾ ಗೋಪುರಕ್ಕೆ ನೀವೊಂದು ಹೊಸ ಕಳಸವನ್ನು ಇಟ್ರೆ ಈ ಉಪಕಾರವೇ ತುಂಬಾ ದೊಡ್ಡದಾಯ್ತು. ನಾನೇನ್ ಬರ್ತೇನೆ.
ಶ್ರುತಿ, ದಯವಿಟ್ಟು ನನ್ನನ್ನು ಕ್ಷಮಿಸು. ಪ್ರಶಾಂತವಾದ ನಿನ್ನ ಮನದಲ್ಲಿ ಸತ್ಯ ಸಂದೇಶದ ಕಲ್ಲನ್ನು ಎಸೆದು ನಿನ್ನ ಮನಸ್ಸು ಕಲಿಸಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು.
ಹಾಗೇನಿಲ್ಲ ನೋಡಿ, ಇದ್ದ ವಿಷಯವನ್ನು ತಿಳಿಸಿ ನನಗೆ ಮಹದುಪಕಾರ ಮಾಡಿದ್ರಿ. ಈ ನಿಮ್ಮ ಉಪಕಾರವನ್ನು ನಾನೆಂದಿಗೂ ಮರೆಯಲಾರೆ.
ಶ್ರುತಿ, ಬರೀ ಅಭಿಮಾನವಷ್ಟೇ ಅಲ್ಲ, ಅದ್ಭುತವಾದ ಪ್ರೀತಿ ಇದೆ. ಈಗ ನಿಮಗಾದ ಸಂಕಟದಿಂದ ನೀವೇನಾದ್ರೂ ಅನಾಹುತ ಮಾಡಿಕೊಂಡ್ಬಿಟ್ರೆ ಸಹಿಸಿಕೊಳ್ಳುವ ಶಕ್ತಿ ನಾಗಿಲ್ಲ. ಅದಕ್ಕಾಗಿ ಈ ವಿಷಯದಲ್ಲಿ ಸ್ವಲ್ಪ ಜಾಗೃತರಾಗಿರು. ಏಕೆಂದ್ರೆ ನಾಳೆ ನೀ ಸಂಕೇತನ ಜೊತೆ.
ನೋಡಿ ದೇವರಾಜ್, ದಯವಿಟ್ಟು ಆ ವಿಷಯ ನೆನಪಬೇಡಿ ಅಂತ ಹೇಳ್ದೇನೆ. ಅಂದು ಕಾಲೇಜಲ್ಲಿ ನನ್ನನ್ನು ಪ್ರೀತಿ ಮಾಡೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ತಿಳ್ಕೊಂಡು ಏನನ್ನು ಬೈದ್ಬಿಟ್ಟೆ. ಆದ್ರೆ ನೀವು ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಲಾರ್ದೆ ಈ ದೂರ್ತನಿಂದ ನನ್ನನ್ನು ಬಿಡಿಸ್ಕೊಂಡ್ರಿ. ನಿಮ್ಮ ಉಪಕಾರವನ್ನು ನಾನು ಎಂದೂ ಮರೆಯಲಾರೆ.
ಶ್ರುತಿ, ನೋಡು ಶ್ರುತಿ, ಪ್ರೀತಿಸುವ ಹೃದಯಕ್ಕೆ ಯಾವ ಬೈಗಳುಗಳು ಬೈದರೂ ಅರಿವೇ ಆಗದು.
ಅಂದ್ರೆ
ಅಂದು ನಾನು ನಿನ್ನನ್ನು ಮನಸ್ಸಾರೆ ಬಯಸಿದ್ದಕ್ಕಲ್ಲವೇ ನೀ ಇಂದು ಜರಿದಿದ್ದು. ಪ್ರೀತಿಸುವ ಹೃದಯ ಸಹನೆಯ ಸಿಂಹಾಸನವನ್ನೇರುತ್ತದೆ ಶ್ರುತಿ.
ಸರ್ ಸರ್ ನಿಮ್ಮ ಮಾತನ್ನರಿಯದಷ್ಟು ಮಂಕಾಗಿತ್ತು ಆಗ ನನ್ನ ಮತಿ.
ಶ್ರುತಿ, ಈಗಲೂ ಇನ್ನು ಹಚ್ಚಹಸರಾಗಿ ನಿಂತಿದೆ ಈ ಪ್ರೀತಿ. ನೀವೀಗ ಸಮ್ಮತಿಸಿದ್ರೆ
ನಿಜವಾಗಿಯೂ ನೀಡುವಿರಾ ನನಗೆ ಚಿರಾಸೆ?
ನಂಬಿದವಳನ್ನು ನಾನೆಂದೂ ಕೈ ಬಿಡಲಾರೆ.
ಹಾಗಾದ್ರೆ ನಿಮ್ಗಾಗಿ ಅರ್ಪಿಸುವೆ ಈ ಹೃದಯದ ಉಡುಗೊರೆ.
ಜೀವನದ ಪಥದಲ್ಲಿ ನಾವು ಸಾಗೋಣ ಒಂದಾಗಿ ಎಂದು, ಜೀವನದ ಪಥದಲ್ಲಿ ನಾವು ಸಾಗೋಣ ಒಂದಾಗಿ ಎಂದು, ಸಂಗಾತಿಗಾಗಿ ಕಾದೆನ ನಾನು ನೀ ಬಾಳಲಿ, ಸಂಗಾತಿಗಾಗಿ ಕಾದೆನ ನಾನು ನೀ ಬಾಳಲಿ. ಪ್ರತಿ ದಿನ ಪ್ರತಿ ಕ್ಷಣ ನಿನಗಾಗಿ ಹುಡುಕಾಡಿದೆ, ಅನು ಕ್ಷಣ ತನು ಮನ ಜೊತೆಗಾಗಿ ಬಿಡುಕಾಡಿದೆ. ಪ್ರತಿ ದಿನ ಪ್ರತಿ ಕ್ಷಣ ನಿನಗಾಗಿ ಹುಡುಕಾಡಿದೆ, ಅನು ಕ್ಷಣ ತನು ಮನ ಜೊತೆಗಾಗಿ ಬಿಡುಕಾಡಿದೆ. ಜೀವ ಬಳಸ್ಯಾನ ಕ್ಷಣದಲ್ಲಿ.
ಜ್ಯೋತಿ, ನನ್ನನ್ನು ತಿರಸ್ಕರಿಸಿ ದುರ್ವಿಧಿಯಿಂದ ಆ ದರಿದ್ರ ದಿನೇಶನನ್ನು ವರಿಸಿ ಒಂದೇ ವರ್ಷದೊಳಗೆ ವಿಧವೆಯಾದಿ. ಅಂದು ನಿನ್ನನ್ನು ಇಚ್ಛಿಸಿದ ನನ್ನ ಮನ ಇಂದಿನವರೆಗೂ ನಿನ್ನ ಆಲಿಂಗನದ ಅದರ ಅಮೃತವನ್ನು ಸೇವಿಸುವುದಕ್ಕಾಗಿ ಇನ್ನೂ ಆಶಾವಾದಿಯಾಗಿ ಕಾದು ಕುಳಿತಿದೆ. ಸರಳ ಮಾರ್ಗದಿಂದ ಅವಳ ಸಾಮೀಪ್ಯ ಸೇರಿ ಸಂಪಾದಿತ ಮಧುರ ಸೌಂದರ್ಯವನ್ನು ಸಾಧ್ಯವಾದಷ್ಟು ಅನುಭವಿಸಿ ನಿರಾಶೆಯಿಂದ ನೊಂದ ಇಂದ್ರಿಯಗಳಿಗೆ ಇಂದ್ರಭೋಗವನ್ನು ಪರಿಚಯಿಸಲೇಬೇಕು.